ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಇರುತ್ತೆ ಈ recipe. ಬನ್ನಿ ಶುರು ಮಾಡೋಣ. ನೋಡಿ, ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ವಸ್ತುಲಿಂದ ಇದು ಸ್ವೀಟ್ ರೆಸಿಪಿ ರೆಡಿ ಆಗುತ್ತೆ. ನಾನು ಗ್ಯಾಸ್ ಚಾಲು ಮಾಡ್ಕೊಂಡಿದ್ದೀನಿ. ಚಾಲು ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ನಾನು ಇಲ್ಲಿ ಒಂದು ವಾಟ್ಕ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಚಮಚ ನಾನು ವಿನೆಗರ್ ಹಾಕ್ಕೊಂಡಿದ್ದೀನಿ. ಎರಡು ಚಮಚದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನು ಪರವಾಗಿಲ್ಲ. ನೋಡಿ, ಇದು ಹಾಲು ಕಾಯ್ದಿದೆ. ಇದು ಸುಮಾರು ಅಸ್ಸಿ ಪರ್ಸೆಂಟ್ ಹಾಲು ಕಾಯ್ದಿದೆ. ಸ್ವಲ್ಪ ಸ್ವಲ್ಪ ನಾವು ಇದು ವಿನೆಗರ್ ಹಾಕೋಣ. ನೋಡಿ, ಸ್ವಲ್ಪ ವಿನೆಗರ್ ಉಳಿದಿದ್ದರೆ ಅದು ಹಾಕೊಳ್ಳೋಕೆ ಹೋಗಬೇಡಿ, ಅದು ಚೆಲ್ಲಬೇಡಿ, ಇಲ್ಲಾಂದರೆ ಜಾಸ್ತಿ ಹಾರ್ಡಾಗುತ್ತೆ. ನೋಡಿ, ನಾನು ಇಲ್ಲಿ ಒಂದು ಬಿಳಿ ಕಾಟನ್ ಅರ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾವು ಎಲ್ಲ ಸೋಸ್ಕೊಳ್ಳೋಣ. ನೋಡಿ, ಇದು ಛೇನಾ ರೆಡಿಯಾಗಿದೆ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ತೊಳ್ಕೋಬೇಕು. ಯಾಕಂದರೆ ವಿನೆಗರ್ ವಾಸನೆ ಇರುತ್ತೆ ಅಲ್ಲ, ಅದೆಲ್ಲ ಹೋಗಬೇಕು. ಒಂದೆರಡು ಸರ್ತೆ ನೀರು ಹಾಕ್ಕೊಂಡು ನೀವು ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಇದು ಪನ್ನೀರ್ ಚೆನ್ನಾಗಿ ರೆಡಿಯಾಗಿದೆ. ಈ ರೀತಿ ನಾವು ಸ್ವಲ್ಪ ನೀರಿರುತ್ತೆ, ಇದು ಹಿಂಡ್ಕೋಬೇಕು. ನೋಡಿ, ಇದು ರೆಡಿಯಾಗಿದೆ. ನಾವು ಸೈಡ್ ಇಟ್ಕೊಳ್ಳೋಣ. ಇಲ್ಲಿ ನಾವು ಮತ್ತೊಂದು ಪ್ರೊಸೀಜರ್ ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೀಟರ್ ನಾನು ಹಾಲು ಹಾಕ್ಕೊಂಡಿದ್ದೀನಿ. ನಾವು ಚೆನ್ನಾಗಿ ಈ ರೀತಿ ಹಾಲು ಕಾಯಿಸ್ಕೋಬೇಕು. ಇದು ರಬಡಿ ಥರ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಕೇಸರಿ ಹಾಕ್ಕೊಂಡಿದ್ದೀನಿ ಒಂದು ವಾಟ್ಕದೊಳಗೆ. ಇದು ಈ ರೀತಿ ನಾನು ನೆನೆ ಇಟ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನಾನು ಅದನ್ನು ಅದು ಸೈಡ್ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಅದು ಪನ್ನೀರ್ ಛೇನಾ ತಯಾರು ಮಾಡ್ಕೊಂಡಿದ್ದೇನಲ್ಲ, ಅದು ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ತಗೊಂಡು ಮ್ಯಾಶ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಕೈಲೇನೂ ಮಾಡ್ಕೋಬಹುದು. ನೋಡಿ, ಚೆನ್ನಾಗಿ ಸಾಫ್ಟ್ ಮಾಡ್ಕೋಬೇಕು. ನೋಡಿ, ಇದು ನಮ್ಮದು ರಬಡಿ ರೆಡಿಯಾಗಿದೆ. ಈ ರೀತಿ ಪೂರ್ತಿಯಾಗಿ ಹಾಲು ಕಾಯ್ದು ಈ ರೀತಿ ಸ್ವಲ್ಪ ಒಂದು ವಾಟ್ಕದಷ್ಟು ಉಳಿದಿದೆ. ನೋಡಿ, ನಾವು ಇದು ಪನ್ನೀರ್ ಛೇನಾ ಇದೆಯಲ್ಲ, ಇದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಸ್ವಲ್ಪ ನಾನು ಒಂದು ಅರ್ಧ ವಾಟ್ಕದಷ್ಟು ಕೆನೆ ಫ್ರಿಜ್ ಒಳಗೆ ತೆಗೆದಿಟ್ಕೊಂಡಿದ್ದೆ. ಇದು ಹಾಲಿನ ಮ್ಯಾಗಿನ ಕೆನೆ ಇದೆ. ಇದು ಇದು ಹಾಕೊಂಡ್ರೆ ಚೆನ್ನಾಗಿ ಟೇಸ್ಟಿ ಆಗುತ್ತೆ. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಣ. ನೋಡಿ, ನಾವು ಕೇಸರಿ ನೆನೆ ಇಟ್ಕೊಂಡಿದ್ದೇವಲ್ಲ, ಅದು ಹಾಕೋಣ. ನೋಡಿ, ಸ್ವಲ್ಪ ಉಳಿದಿದೆಲ್ಲ ಇದು ಇಟ್ಕೋಣ, ಸೈಡ್ಗೆ ಇಟ್ಕೋಣ. ಇದು ಗಾರ್ನಿಷಿಂಗ್ ಮಾಡ್ಲಿಕ್ಕೆ ಲಾಸ್ಟ್ ಯೂಸ್ ಮಾಡೋಣ. ನೋಡಿ, ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಒಂದು ವಾಟ್ಕ ನಾನು ಸಣ್ಣ ವಾಟ್ಕದಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಕಪ್ಲೆ ಮೆಜರ್ಮೆಂಟ್ ಹೇಳಬೇಕಂದ್ರೆ ಅರ್ಧ ಕಪ್ ಇದೆ ಇದು ಸಕ್ಕರೆ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಗಟ್ಟಿ ಆಗೋ ತನಕ ಇದು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ತಣ್ಣಗಾಗಿದೆ. ತಣ್ಣಗಾದಿಂದ ನಾವು ಈ ರೀತಿ ಲಡ್ಡು ಕಟ್ಕೋಬೇಕು. ನೋಡಿ, ಎಷ್ಟು ಸಾಫ್ಟ್ ಚೆನ್ನಾಗಿ ಆಗಿದೆ. ನೋಡಿ, ನಾವು ಕೇಸರಿ ಇಟ್ಕೊಂಡಿದ್ದೇವಲ್ಲ ಹಾಲೊಳಗೆ ನೆನೆಸ್ಕೊಂಡು ಅದು ನಾವು ಇಲ್ಲಿ ಗಾರ್ನಿಷಿಂಗ್ ಮಾಡ್ಕೋಣ. ನೋಡಿ, ಎಕ್ದಮ್ ಮಸ್ತ್ ಲಡ್ಡು ತಯಾರಾಗಿದೆ. ನೀವು ಹೊರಗೆ ಅಂಗಡಿ ಒಳಗೆ ತಂದರೆ ಅದರೊಳಗೆ ಮಿಲಾವಟಿ ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿ ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಇರು ಈ ಲಡ್ಡು ತಯಾರಾಗಿದೆ. ನೋಡಿ, ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.